ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದ ನಂತರ 2006-7ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ನಾನು ಜೊತೆಗೂಡಿ BJPಯ ಮತ್ತು ಜನತಾದಳದ ಒಂದು ಸರ್ಕಾರವನ್ನು ರಚನೆ ಮಾಡಿದಾಗ ಬಹುಶಃ ಶಿಕ್ಷಣ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಕ್ರಾಂತಿಯನ್ನು ನೀವೆಲ್ಲ ಕಂಡಿದ್ದೀರಿ. ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರುಗಳು ಮಾತನಾಡಿದ್ದಾರೆ. ಅದಷ್ಟೇ ಅಲ್ಲ, ಅಶ್ವತ್ಥನಾರಾಯಣ ಅವರು ಶಿಕ್ಷಣ ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಮತ್ತು ನಮ್ಮ GT ದೇವೇಗೌಡರು ಅವರು ಶಿಕ್ಷಣ ಸಚಿವರಾಗಿ, ಮಹೇಶ್ ಅವರು ನನ್ನ ಜೊತೆಯಲ್ಲೇ ಶಿಕ್ಷಣ ಸಚಿವರಾಗಿ ಕೆಲಸವನ್ನೇನು ಮಾಡಿದ್ದಾರೆ. ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದು ಈಗಾಗಲೇ ಬಹಳ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ಎಲ್ಲರೂ. ಅಶ್ವತ್ಥನಾರಾಯಣ ಅವರು ಹೇಳಿದ್ದಾರೆ, ನಮ್ಮ GT ದೇವೇಗೌಡರು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಬಹುಶಃ ಈ ರಾಜ್ಯದಲ್ಲಿ 1 ಲಕ್ಷ ಶಿಕ್ಷಕರನ್ನ ನೇಮಕ ಮಾಡಿದಂಥದ್ದು, ಅದರಲ್ಲಿ 50,000 ಮಹಿಳೆಯರನ್ನ, 50,000 ಪುರುಷರನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಶಿಕ್ಷಣ ಕ್ಷೇತ್ರದ ಒಂದು ಶಿಕ್ಷಕರಾಗಿ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿಗಳಾದಾಗ ಗೋವಿಂದಗೌಡರು ಶಿಕ್ಷಣ ಸಚಿವರಾಗಿ ಪ್ರಥಮವಾಗಿ ಮಾಡಿದಂಥದ್ದು. ಅದಾದ ನಂತರ 2006-7ರಲ್ಲಿ ಯಡಿಯೂರಪ್ಪನವರು ನಾವು ಇಬ್ಬರು ಜೊತೆಗೂಡಿ ಈ ಒಂದು ರಾಜ್ಯದಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳಿರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಅಲ್ಲಿಂದ ಹೈಸ್ಕೂಲ್ಗಳಿರ್ಬೋದು, ITI ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಇದು ಎಲ್ಲ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹಲವಾರು ರೀತಿಯ ಒಂದು ಆರ್ಥಿಕ ನೆರವನ್ನು ಕೊಟ್ಟು ಮೂಲಭೂತ ಸೌಕರ್ಯಗಳನ್ನು ನಾವೇನು ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದ್ವು. ಆ ಸಂದರ್ಭದಲ್ಲಿ ಸುಮಾರು 56,000 ಶಿಕ್ಷಕರುಗಳನ್ನು ನೇಮಕ ಮಾಡಿದ್ದೇವೆ, 56,000. ಅದಾದ ನಂತರ ಈಗ ಕಾಂಗ್ರೆಸ್ ಸಹ ಮತ್ತೆ 5 ವರ್ಷ ಏನು ಆಡಳಿತದಲ್ಲಿದ್ದರು, ಎಷ್ಟು ಶಿಕ್ಷಕರನ್ನ ನೇಮಕ ಮಾಡಿದ್ದಾರೆ, ಶಿಕ್ಷಣಕ್ಕೆ ಎಷ್ಟು ಆದ್ಯತೆ ಕೊಟ್ಟಿದ್ದಾರೆ, ಈಗಿನ ಸರ್ಕಾರದಲ್ಲಿ ಒಂದು ವರ್ಷದಲ್ಲಿ ಏನು ಮಾಡಿದ್ದಾರೆ, ಇದೆಲ್ಲ ನಿಮ್ಮ ಮುಂದೆ ಇರತಕ್ಕಂಥ ಮಾಹಿತಿಗಳು. ಅದ್ರ ಜೊತೆಗೆ ನಾವು ಕಳೆದ ಬಾರಿ ಕಾಂಗ್ರೆಸ್ ಜೊತೆನೇ ನಾವು ಸರ್ಕಾರ ಮಾಡಿದಾಗಲೂ ಪ್ರತಿಯೊಂದು ಹಳ್ಳಿಯ ಮಕ್ಕಳು ಸಹ ಇಂಗ್ಲೀಷ್ನಲ್ಲಿ ಶಿಕ್ಷಣವನ್ನು ಪಡಿಬೇಕು ಅಂತ ಹೇಳಿ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡೋದು. ಬರೀ ಈಗ ಹೇಳಿಕೆಗೆ ಸೀಮಿತವಾಗಿದೆ ಹೊರತು ಮತ್ತೇನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಈಗ ಒಂದು ಕಾಂಗ್ರೆಸ್ನ ಸರ್ಕಾರದಲ್ಲಿ ಕಾರ್ಯಕ್ರಮಗಳನ್ನು ಕಾಣಲಿಲ್ಲ. ಅದಷ್ಟೇ ಅಲ್ಲ, ಯಡಿಯೂರಪ್ಪನವರು ನಾನು ಇಬ್ಬರು ಕೆಲಸ ಮಾಡಿದಾಗ 1994ನೇ ಇಸ್ವಿಯವರೆಗೆ ಇದ್ದಂಥ ಯಾವೊಂದು ಅನ್ಏಡೆಡ್ ಶಾಲೆಗಳಿದ್ವು, ಆ ಅನ್ಏಡೆಡ್ ಶಾಲೆಗಳನ್ನು ಏಡೆಡ್ ಶಾಲೆಗಳನ್ನಾಗಿ ಆದೇಶ ಮಾಡಿದಂಥದ್ದು ಒಂದು ದೊಡ್ಡ ದಾಖಲೆಯ ಒಂದು ತೀರ್ಮಾನ ಅಂತಕ್ಕಂಥದ್ದು ಬಹುಶಃ ಶಿಕ್ಷಣ ಕ್ಷೇತ್ರದ ಬಗ್ಗೆ ವಿಷಯವನ್ನು ತೆರೆತಿರ್ತಕ್ಕಂಥವರಿಗೆ ಆ ಒಂದು ವಿಷಯದ ಮಾಹಿತಿಗಳಿದ್ದಾವೆ. ಇವತ್ತು ಇಲ್ಲಿ ಶಿಕ್ಷಕರಿಗಿಂತ ಹೆಚ್ಚಾಗಿ ಎರಡೂ ಪಕ್ಷಗಳ ಪ್ರಮುಖ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹಾಸನ ಜಿಲ್ಲೆಯಿಂದ, ಮಂಡ್ಯ ಜಿಲ್ಲೆಯಿಂದ, ಅಲ್ಲಿಂದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಿಂದ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. GT ದೇವೇಗೌಡರು ಹೇಳಿದಂಥ ರೀತಿಯಲ್ಲಿ ನಿಮಗೆ ಮತದಾನದ ಒಂದು ಹಕ್ಕಿಲ್ಲ. ಇಲ್ಲಿ ಶಿಕ್ಷಕರು ಏನಿದ್ದಾರೆ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಶಾಲೆಗಳ ಶಿಕ್ಷಕರೇನಿದ್ದಾರೆ, ಇವರುಗಳಿಗೆ ಇರ್ತಕ್ಕಂಥ ಒಂದು ಅಧಿಕಾರ. ಸುಮಾರು 21,000 ಶಿಕ್ಷಕರುಗಳು ಒಂದು ನೋಂದಣಿ ಏನಿದೆ, ಆ ಶಿಕ್ಷಕರಿಗೆ ಈ ಒಂದು ಚುನಾವಣೆಯಲ್ಲಿ ಮತವನ್ನು ಪಡೆದುಕೊಡ್ತಕ್ಕಂಥ ಒಂದು ಅವರ ಜವಾಬ್ದಾರಿ ಇರ್ತಕ್ಕಂಥದ್ದು. ಈಗಾಗಲೇ ಅದರ ಬಗ್ಗೆ ಮಹೇಶ್ ಅವರು ಸುದೀರ್ಘವಾಗಿ ಹೇಳಿದ್ದಾರೆ, GT ದೇವೇಗೌಡರು ಹೇಳಿದ್ದಾರೆ, ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ. ಈ ಒಂದು ಚುನಾವಣೆಯ ಪ್ರಕ್ರಿಯೆಗಳನ್ನು ಯಾವ ರೀತಿ ಮಾಡಬೇಕು, ನಿಮ್ಮಗಳ ಜವಾಬ್ದಾರಿ ಏನಿದೆ, ಇದೆಲ್ಲವನ್ನ ಸುದೀರ್ಘವಾಗಿ ಏನು ಹೇಳಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡೋದಿಲ್ಲ. ಬಹುಶಃ ನಮಗೆ ಮೈಸೂರು ಜಿಲ್ಲೆಯಲ್ಲಿ GT ದೇವೇಗೌಡರು, ಸಾರಾ ಮಹೇಶು, ನಮ್ಮ ನಾಗೇಂದ್ರು, ಅಲ್ಲಿಂದ ನಮ್ಮ ಹಲವಾರು ಪ್ರಮುಖರು, ನಮ್ಮ ಹಿರಿಯರು, ನಮ್ಮ ಇಲ್ಲಿ ನಿರಂಜನ್ ಕುಮಾರ್ ಇರ್ಬೋದು, ನಮ್ಮ ತೋಂಟದಾರ್ಯ ಅವರು ಎಲ್ಲ ಕಾಣಲಿಲ್ಲ, ಹೊರಟ್ಬಿಟ್ರ, ಅದರಿಂದ ಅದಕ್ಕೆ ಅವ್ರನ್ನ ಹುಡುಕ್ತಾ ಇದ್ದೆ, ತೋಂಟದಾರ್ಯವರು ಕಾಣಲಿಲ್ವಲ್ಲ ಅಂತ. ಹೀಗೆ ಹಲವಾರು ಪ್ರಮುಖರು ಇಲ್ಲಿ ಜವಾಬ್ದಾರಿ ಮಂಜೇಗೌಡರಿದ್ದಾರೆ. ಬಹುಶಃ ಚಾಮರಾಜನಗರ, ಮೈಸೂರು ಎರಡೂ ಸ್ವಲ್ಪ ಅವ್ರ ಜವಾಬ್ದಾರಿ ತಗೋಬೇಕು. ಅಲ್ಲಿ ನಮ್ಮ ಮಂಜು, ನಮ್ಮ ಅನೂರು ಶಾಸಕರು, ಇಲ್ಲಿ ನಮ್ಮ ನಿರಂಜನ್ ಅವರು ಗುಂಡ್ಲುಪೇಟೆಯ ನಮ್ಮ ಮಾಜಿ ಶಾಸಕರು, ಇವರು ಎಲ್ಲರೂ ಇವತ್ತು ನಮ್ಮ ಜೊತೆ ಅಶ್ವಿನ್, ನಮ್ಮ ಟಿ ನರಸೀಪುರದ ಬಾಲರಾಜ್ ಅವರ ಜೊತೆಗೆ ಇವರೆಲ್ಲರೂ ಜೊತೆಗೂಡಿ ಈ ಚುನಾವಣೆಯನ್ನು ನಡೆಸಬೇಕಾದರೆ ಶಿಕ್ಷಕರುಗಳನ್ನು ಅವ್ರನ್ನ ಪರ್ಸನಲ್ಲಿ ಅವ್ರ ಮನೆಗಳಿಗೆ ಹೋಗಿ ಭೇಟಿ ಮಾಡಿ, ಅವ್ರ ಅಡ್ರೆಸ್ಗಳನ್ನು ತಗೊಂಡು ಮನೆಗಳಿಗೆ ಹೋಗಿ ಭೇಟಿ ಮಾಡಿ ಅವರಲ್ಲಿ ಮನವಿ ಮಾಡಿ ವಿಶ್ವಾಸ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವರು, ಮುಂಭಾಗದಲ್ಲಿ ಇರ್ತಕ್ಕಂಥ ನಿಮ್ಮೆಲ್ಲರ ಒಂದು ಶ್ರಮ ಈ ಒಂದು ಚುನಾವಣೆಯಲ್ಲಿ ಮುಂದಿನ 10 ದಿನಗಳಲ್ಲಿ ಇವತ್ತೇ ನಾವು ನಿರೀಕ್ಷೆ ಮಾಡಿದ್ದೇವೆ. ದಯವಿಟ್ಟು ಮೈಸೂರು ಭಾಗದಲ್ಲಿ ಹಲವಾರು ಸಂದರ್ಭದಲ್ಲಿ ಈ ಒಂದು ಶಿಕ್ಷಕರ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಗೆಲುವನ್ನು ಇವತ್ತೇನು ನಾವು ಪಡೆದಿದ್ದೇವೆ. ಜನತಾದಳಕ್ಕೆ ಹೆಚ್ಚಿನ ಒಂದು ವರ್ಷಗಳಲ್ಲಿ ನಾವು ಗೆದ್ದಿರ್ತಕ್ಕಂಥದ್ದೇನಿದೆ, ಇವತ್ತು JDS ಮತ್ತು BJPಯ ಜೊತೆಗೂಡಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಬಹುಶಃ ಈ ಚುನಾವಣೆ ಅತ್ಯಂತ ಶಕ್ತಿ ಇರತಕ್ಕಂಥ ಚುನಾವಣೆ ಇದು.